ತಾಳಯ್ಯ ಸ್ವಲ್ಪ ಮದ್ ಮಧ್ಯೆ ನಿನಗೆ ಇದೇನು ರೋಗನಾ ನಿನಗೆ ಮಧ್ಯೆ ಮಾತಾಡೋದು? ನೋಡಪ್ಪ, ನಾನು ಗಂಭೀರವಾದಂಥ ವಿಚಾರಗಳನ್ನು ಹೇಳ್ತಾ ಇದ್ದೀನಿ. ನಾನು ಕೂಡ ನೀವೆಲ್ಲರೂ ಗಂಭೀರವಾಗಿ ಯೋಚನೆ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಸೊ ಇದು it is not a small matter, it's not a small matter. ಈಗ ನನಗೆ ಪ್ರಾಣ ಭಯ ಉಂಟು ಮಾಡೋದು ಇದೆಯಲ್ಲ, it's not a small matter. ಏನು ನಿಮ್ಮ ಏನು ಪ್ರಶ್ನೆ?
ಎ I C ಸಿಯಿಂದ ಈ ಎಲ್ಲರ ವಿರುದ್ಧ ಎಷ್ಟು ಪ್ರಕರಣಗಳನ್ನು ದಾಖಲಿಸಿ ಜೀವ ಬೆದರಿಕೆ
ಏನು ಅಲ್ಲ, ನಾನು ಅದನ್ನು ಇನ್ಫಾರ್ಮೇಶನ್ ಕೊಡ್ತೀನಿ.
ಸರ್, ತಾವು ಪ್ರಧಾನಿ ಮತ್ತು ಹೋಮ್ ಸೆಕ್ರೆಟರಿ ಪತ್ರ ಬರೀತೀರಾ ಸರ್?
ಎಲ್ಲೆಲ್ಲಿ ಎಲ್ಲೆಲ್ಲಿ ಮಾಡಿದ್ದಾರೆ, ತೋರ್ಕೆಗೋಸ್ಕರ ಕೆಲವು ಕಡೆ ಮಾಡ್ಕೊಂಡಿದ್ದಾರೆ, ಬಟ್ ಏನೂ ಕ್ರಮ ತಗೊಂಡಿಲ್ಲ.
ಕಾನೂನು ಕ್ರಮಕ್ಕೆ ಆಗ್ರಹಿಸಿ.
ಕೆಲವು ಕಡೆ ಕಂಪ್ಲೇಂಟ್ ಮಾಡಿ, ಬಟ್ ಈಗ ನಾಲ್ಗೆ ಕತ್ತರಿಸ್ತೀನಿ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ನಿಮ್ಮನ್ನು ಊತಾಕ್ಬಿಡ್ತೀನಿ ಅಂತಂದ್ರೆ ಸುಮ್ಮನೆ ಇದ್ರೆ ಆ ಸರ್ಕಾರ? So indirectly they are encouraging the accused persons who are making statements against the Rahulji.
Kharge ಅವ್ರು ಪತ್ರ ಬರೆದು ಸರ್ ಪ್ರಧಾನಿಗೆ ಸರ್.
ನಾನು ಒತ್ತಾಯ ಏನು ಮಾಡ್ತೀನಿ ಅಂತಂದ್ರೆ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹೂಡಿ ಕೂಡಲೇ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ಮತ್ತೆ ಇದನ್ನ ಇನ್ನು ಮುಂದೆ ರಾಹುಲ್ ಗಾಂಧಿ ಅವರನ್ನ ಮುಗಿಸ್ತೀವಿ ಅಂತ ಏನಾದರೂ ಬಿಜೆಪಿಯವರು ಅನ್ಕೊಂಡಿದ್ರೆ ರಾಜಕೀಯವಾಗಿ, ಅದು ಅವರ ಮೂರ್ಖತನ. ಕಾಂಗ್ರೆಸ್ ಪಕ್ಷ ಇದನ್ನ ಸಹಿಸ್ಕೊಳ್ಳಲ್ಲ. ಯಾಕಂತಂದ್ರೆ ರಾಹುಲ್ ಗಾಂಧಿ ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯವರಿಗೆ ಹಿನ್ನಡೆ ಆಯಿತು ಅಲ್ವಾ? ಹಿನ್ನಡೆ ಆಯ್ತಾ ಇಲ್ವಾ? ಅದನ್ನು ಒಪ್ಕೊಳತ್ತೆ ಒಪ್ಕೋತೀರಲ್ವಾ?
ಆ ನಮಗೂ ನಮಗೂ ಹಿನ್ನಡೆ ಆಗಿದೆ, ಬೇರೆ ಪ್ರಶ್ನೆ ಅಲ್ಲ.
ಸರ್ಕಾರ ರಚನೆ ಮಾಡಿದಾರಲ್ಲ ಸರ್.
ಬಿ ಜೆ ಪಿಯವ್ರಿಗೆ ಹಿನ್ನಡೆ ಆಗಿದೆ ಇಲ್ವಾ?
ಅವ್ರು ಗೌರ್ಮೆಂಟ್ ಫಾರ್ಮ್ ಮಾಡಿದಾರಲ್ಲ ಸರ್,
ಆ ಆ ಅದೇನು ಅದನ್ನು ಒಪ್ಕೊಳ್ಳಿ ಅಷ್ಟೇ.
ಆಗಿದೆ ಆಗಿದೆ.
ಗೌರ್ಮೆಂಟ್ ಫಾರ್ಮ್ ಮಾಡಿದಾರಲ್ಲ ಸರ್ ಅವರು, ಅವ್ರು ಗೌರ್ಮೆಂಟ್ ಫಾರ್ಮ್ ಮಾಡಿದ್ದಾರೆ.
ಆ ಗೌರ್ಮೆಂಟ್ ಫಾರ್ಮ್ ಮಾಡಿಲ್ಲ ಮಾಡಕ್ ನಮ್ಮದು ನೂರು ನೂರು ತಲುಪಿದ್ದೀವಿ ನಾವು ಅಲ್ವಾ? ಇನ್ನು ಸ್ವಲ್ಪ ದಿನಗಳಲ್ಲೇ ಸರ್ಕಾರ ಮಾಡ್ತೀವಿ ನಾವು. ಅವರು ಬ ಐದು ವರ್ಷ ಪೂರೈಸಲ್ಲ ರಾಹುಲ್ ಗಾಂಧಿ, I mean Narendra Modi ಅವರು.
ಭವಿಷ್ಯ ಇಲ್ಲ ಅಂತ ಹೇಳ್ತೀರಾ ಸರ್?
ಆ ಭವಿಷ್ಯದಲ್ಲಿ ನಂಬಿಕೆ ಇಲ್ಲ ನನಗೆ, ಆದರೂ ಕೂಡ ಹೇಳ್ತಾ ಇದ್ದೀನಿ, ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಹೇಳ್ತಾ ಇರೋದು ಇದನ್ನು.
ಭವಿಷ್ಯ ಇಲ್ವಂತ
ಸರ್, ನಿಮ್ಮಲ್ಲಿ ಕರ್ನಾಟಕದಲ್ಲಿ ಯತ್ನಾಳ್ ಅವರು, ಸಿ ಟಿ ರವಿ ಅವರು ಸಾಕಷ್ಟು ಜನ ಸಾಕಷ್ಟು ಸ್ಟೇಟ್ಮೆಂಟ್ಗಳು ಮಾಡಿದ್ರು ರಾಹುಲ್ ಗಾಂಧಿ ಅವರ ವಿದೇಶಿ ಪ್ರವಾಸದ ಸ್ಪೀಚ್ಗಳ ಮೇಲೆ. ಅಲ್ಲಿ ಇಲ್ಲಿವರೆಗೂ ನಿಮ್ಮಲ್ಲಿ ಏನು ಸರ್ಕಾರ ಯಾವುದೋ ಕೇಸ್ಗಳು ಹಾಕಿಲ್ಲ.
ಏನಂತ ಸ್ಪೀಚ್ ಮಾಡಿದಾರೆ
ಸಾಕಷ್ಟು ಯತ್ನಾಳ್ ಅವರು ಥ್ರೆಟ್ ಕೊಟ್ಟರು, ಅವರ ಕುಟುಂಬದ ಬಗ್ಗೆ ಮಾತಾಡಿದ್ರು.
ಯತ್ನಾಳ್ ಅವರು? ಯತ್ನಾಳ್ ಅವರು ಬಿ ಜೆ ಪಿಯವರು ಇಟ್ಕೊಂಡಿರೋದು ಅವನ್ನೆಲ್ಲ ಇಷ್ಟೆಲ್ಲ ಇಂಡಿಸಿಪ್ಲಿನ್ ಮಾಡಿದ್ರು ಕೂಡ ಯಾಕೆ ಅವ್ರ ಮೇಲೆ ಏನು ಕ್ರಮ ತಗೊಳ್ಳದೆ ಇಟ್ಕೊಂಡಿದ್ದಾರೆ ಅಂತಂದ್ರೆ ಅವ್ರನ್ನ ಬೊಗಳಸಕ್ಕೆ ಇಟ್ಕೊಂಡಿರೋದು ನಮಗೆ, ಗೊತ್ತಾಯ್ತಾ? ನಮ್ಮ ಮೇಲೆ ಅವ್ರ ಆರೋಪಗಳನ್ನು ಮಾಡ್ಸಕ್ಕೆ, ಸುಳ್ಳು ಆರೋಪಗಳನ್ನು ಮಾಡ್ಸಕ್ಕೆ ಇಟ್ಕೊಂಡಿರೋದು. ಇವತ್ತಿನವ್ರಿಗೆ ಏನಾದ್ರು ಕ್ರಮ ತಗೊಂಡಿದ್ದಾರೆ? ಚೀಫ್ ಮಿನಿಸ್ಟರ್ ಇರುವಾಗ್ಲೇನೆ ಯಡಿಯೂರಪ್ಪನ ಮೇಲೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹೊಡೆದ್ಬಿಟ್ಟಿದ್ದಾರೆ ಯಡಿಯೂರಪ್ಪನ ಮನೆಯಲ್ಲೇ ಅಂತ ವಿಜೇಂದ್ರ ಅಂತ ಹೇಳಿದ್ರು. ತಗೊಂಡ್ರ? ಹಾ, ತಗೊಳ್ಳಿಲ್ಲ. ಅವನ್ ಯಾವನೋ ಒಬ್ಬ ಉತ್ತರ ಕನ್ನಡ ಎಂ ಪಿ ಆಗಿದ್ನಲ್ಲ, ಅವ್ರು ಮಂತ್ರಿ ಆಗಿದ್ದ, ಯಾರವರು?
ಅನಂತ್ ಕುಮಾರ್.
ಅನಂತ್ ಕುಮಾರ್ ಹೆಗ್ಡೆ.
ಅನಂತ್ ಕುಮಾರ್ ಹೆಗ್ಡೆ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ. ಮಾಡಿದ್ರ? ಕ್ರಮ ತಗೊಂಡ್ರ ಅವ್ರ ಮೇಲೆ?
ಸರ್, ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಪಾರ್ಲಿಮೆಂಟ್ ಎಲೆಕ್ಷನ್.
ಆ
ಆಕ್ಷನ್ ತೊಗೊಂಡ್ವಿ, ಪಾರ್ಲಿಮೆಂಟ್ ಎಲೆಕ್ಷನ್ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಅದು ಹೇಳಿದ ಮೇಲೂ ಮಂತ್ರಿಯಾಗಿದ್ದಾಗ ತಗೊಂಡ್ರೇನ್ರಿ? ಟಿಕೆಟ್ ಕೊಡದೇ ಇರೋದು ಸೋಲ್ತಾರೆ ಅಂತ ಕೊಡ್ಲಿಲ್ಲ.
Sir, you made a very significant statement that this government will not complete five years, central government. Can you please elaborate little on that, sir?
See, looking at the developments, political development taking place in the government, see, with the support of the J D U and Chandrababu Naidu, is surviving ಅಲ್ವಾ? ಅವ್ರು ಯಾವತ್ತಾರು ವಾಪಸ್ ತಗೊಬಿಡ್ಬೋದು ಬೆಂಬಲನ.
ಮುಂದೆ ನೀವು ಅಧಿಕಾರ ಮುಂದೆ ನೀವು ಅಧಿಕಾರ ಮಾಡ್ತೀರಿ ಸರ್ ಹಾಗಾದ್ರೆ?
ಆಗೇನಾಗುತ್ತೆ? ಆ
Making a statement.
ನೀವು ಎಲಬರೇಟ್ ಆಗಿ ಹೇಳಿ ಸರ್.
ಅದಕ್ಕೆ ನಾನು ಸುಮ್ಮನೆ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಅಂತ ಹೇಳಿದ್ದೀನಿ. ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಹೊರತು ಆಗ್ಬೋದು, ಆಗದೇ ಇರ್ಬೋದು ಅಂತ ಆಯ್ತಾ? ನಮಗಿರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಈ ಸರ್ಕಾರ ಪೂರ್ಣಾವಧಿ ಮುಗಿಸ್ತದೆ ಅಂತ ನನಗನ್ಸಲ್ಲ. ಈಗ ನಮ್ಮ ಸರ್ಕಾರನು ನಾಳೆಗೆ ಬಿದ್ದೋಯ್ತದೆ, ನಾಳಿದ್ದೇ ಬಿದ್ದೋಯ್ತದೆ ಅಂತ. ನಾವು ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ, ಬಿದ್ದೋಯ್ತದೆ. ಸೊ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಡಿ. ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡಿ. ಆ
ಅಲ್ಲ, ನೂರ ಮೂವತ್ತಾರಕ್ಕೆ. ಏ ಅದಲ್ಲಪ್ಪ,
ನೋ, ಇದಕ್ಕೆ ನಮ್ಮ ಸರ್
ನಮ್ ಸರ್ಕಾರ ಬಿದ್ದೋಯ್ತದೆ,
ನಮ್ಮ ಸರ್ಕಾರ ಬೀಳೋದು, ಅದಕ್ಕೆಲ್ಲ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ.
ಕರ್ನಾಟಕ ರಾಜಕೀಯಕ್ಕೆ.
ನಮ್ಗ ಸರ್ಕಾರ ಬಿದ್ದೋಯ್ತದೆ ಅನ್ನೋದಕ್ಕೆ.
ನಾನು ನಾನು ಹೇಳ್ತಾ ಇರೋದು, ಸಿ, ನೀನು ಅರ್ಥ ಮಾಡ್ಕೋತಮ್ಮ. ನೀನು ಏನೋ ವಿಶೇಷ ಥರ ಕಟ್ಟಿಂಗ್ ಮಾಡಿಸ್ಕೊ ಬಂದಿದ್ದೀನಿ ನೀನು.
ವಿಶೇಷ ನ್ಯೂಸ್ ಕೊಡಬೇಡಿ.
ಇದಕ್ಕೆ ಕರ್ನಾಟಕ ಪಾಲಿಟಿಕ್ಸ್ಗೆ ಅಷ್ಟೊಂದು ಇಂಪಾರ್ಟೆಂಟ್, ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ಸೊ ಇದಕ್ಕೋಸ್ಕರ
ಸರ್, ಈಗ ಮುನಿರತ್ನ ಪ್ರಕರಣ ಸಂಬಂಧಪಟ್ಟಂತೆ ಮುನಿರತ್ನ ಪ್ರಕರಣ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ದಳ ಮಾಡಿ ಅಥವಾ ಎಸ್ I T ಮಾಡಿ ಅಂತ ಡಿಮ್ಯಾಂಡ್ ಇದೆ ಸರ್ ಶಾಸಕರದ್ದು.
ಯಾರು ಹಾಂ ಯಾರು
ಒಕ್ಕಲಿಗ ಶಾಸಕರು ತಮ್ಮ ಮನವಿ ಕೊಟ್ಟಿದ್ರು ಮೊನ್ನೆ.
ಹಾಂ
ಈಗ ನಾಳೆ ಮತ್ತೆ ಸಭೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಡಿಮ್ಯಾಂಡ್ ಇದೆ ಸರ್.
ಗೊತ್ತಿಲ್ಲ, ಬಂದು ಭೇಟಿ ಆಗಿದ್ದರು, ನನ್ನನ್ನು ಭೇಟಿ ಮಾಡಿದರು ಅವರೆಲ್ಲ. ಇನ್ನೊಂದು ಬಂದು ಭೇಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಇನ್ನೊಂದು ಸಾರಿ ಬಂದು ಭೇಟಿ ಮಾಡ್ತೀವಿ.
ಡಿಮ್ಯಾಂಡ್ ಏನ್ ಮಾಡಿದ್ರು ಸರ್?
ಹಾಂ,
ತಮ್ಮ ಡಿಮ್ಯಾಂಡ್ ಏನ್ ಮಾಡಿದ್ರು ಸರ್?
ನೀವು ಗೌರ್ಮೆಂಟು ಈ ಥರ ಎಲ್ಲ ಒಕ್ಕಲಿಗರ ಮೇಲೆ, ಶೆಡ್ಯೂಲ್ ಕಾಸ್ಟ್ ಮೇಲೆ ಅನಗತ್ಯ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ, ಹೀನಾಯವಾಗಿ ಮಾತಾಡಿದ್ದಾರೆ, ಕೆಟ್ಟ ಭಾಷೆ, ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಹೆಣ್ಮಕ್ಳ ಮೇಲೆ. ಅಟ್ರಾಸಿಟಿ ಕೇಸ್ ಮಾಡಿ, ಅಟ್ರಾಸಿಟಿ ಕೇಸ್ನಲ್ಲಿ ಅದು ಅಟ್ರಾಕ್ಟ್ ಆಗಂಥ ಪದಗಳನ್ನು ಬಳಸಿದ್ದಾರೆ. ಸೊ ಅದಕ್ಕೆ ನೀವು ಸರ್ಕಾರ ಕಠಿಣವಾದಂಥ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡಿದೆ.
munirathna ಪ್ರಕರಣದಲ್ಲಿ ಮುನಿರತ್ನ ಪ್ರಕರಣದಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ನಡೆದಿರುವಂತಹ ಸಂಭಾಷಣೆ, ಇದನ್ನ ಸಮುದಾಯಕ್ಕೆ ಹೆಂಗ್ ಕನ್ವರ್ಟ್ ಮಾಡ್ತಾ ಇದ್ದೀರಾ?
ಆ
ಅಲ್ಲ, ನಿಮ್ಮ ನಿಮ್ಮ ಶಾಸಕರು ಬಂದು ಒಕ್ಕಲಿಗರನ್ನ ಅವಮಾನ ಮಾಡಿದ್ರು ಅಂತ.
ಅದೇ ಅದಕ್ಕೆ ಎಫ್ ಎಸ್ ಎಲ್ ರಿಪೋರ್ಟಿಗೆ ರಿಪೋರ್ಟು ಎಫ್ ಎಸ್ ಎಲ್ ಇದಕ್ಕೆ ಕಳಿಸಿದ್ದೀವಿ. ಅದು ಅವ್ರದ್ದೇನೋ ವಾಯ್ಸು ಇಲ್ಲವೋ ಅಂತ ತಿಳ್ಕೊಳ್ಳಿಕ್ಕೆ. ಅದರ ಮೇಲೆ will take serious action. ಈಗ ಇಬ್ಬರು ವ್ಯಕ್ತಿಗಳ ಮೇಲೆ ಮಾತಾಡಿದ್ರು ಅಷ್ಟೇ. ಈಗ ಚೆಲುವರಾಜ ಚೆಲುವರಾಜ ಚೆಲುವರಾಜರ ಮೇಲೆ ಎಕ್ಸ್ಟಾರ್ಷನ್ ಮಾತುಗಳನ್ನು ಆಡಿದ್ದಾರೆ ಅಲ್ವಾ?
Chaluvaraju.
ಆ? ಆಮೇಲೆ ಇವನು ಮಾಜಿ ಕಾರ್ಪೊರೇಟ್ರು
ವೇಲು ನಾಯ್ಕರ್, ವೇಲು ನಾಯ್ಕರ್, ವೇಲು ನಾಯ್ಕರ್,
ಆ ವೇಲು ನಾಯ್ಕ ಅಂತ,
ವೇಲು ನಾಯ್ಕರ್.
ವೇಲು ನಾಯ್ಕರ್ ಅವ್ರ ಮೇಲೆ ಮಾತಾಡಿದ್ದಾರೆ. ಸೊ ಅದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಚಲುವರಾಜು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅದ್ರ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಪೊಲೀಸ್ನವರು ಎಫ್ ಐ ಆರ್ನನ್ನು ರಿಜಿಸ್ಟರ್ ಮಾಡ್ಕೊಂಡು ಅವರನ್ನು ಅರೆಸ್ಟ್ ದಸ್ತಗಿರಿ ಮಾಡಿದ್ದಾರೆ. ಕಾನೂನು ರೀತಿ ಮಾಡ್ ಮಾಡ್ತೀವಿ ನಾವು. ಯಾರು ದ್ವೇಷದ ರಾಜಕಾರಣ ಮಾಡಲ್ಲ.
ಸರ್, ಸರಿ, ಇದೇ ರೀತಿಯ ಪ್ರಕರಣ ಕಾಂಗ್ರೆಸ್ ಅಲ್ಲಿ ಚೆನ್ನಾರೆಡ್ಡಿ ಮೇಲೆ ಪ್ರಕರಣ ದಾಖಲಾದಾಗ ಚೆನ್ನಾರೆಡ್ಡಿ ಮೇಲೆ ಕೆ- ಜಾತಿ ಜಾತಿ ನಿಂದನೆ ಪ್ರಕರಣಗಳು ಅವ್ರ ಮೇಲೆ.
ಏನು ಚೆನ್ನಾರೆಡ್ಡಿ ಕೇಸ್ ಏನು ಹೇಳು, ಏನು ಚೆನ್ನಾರೆಡ್ಡಿ ಕೇಸ್ ಏನು ಹೇಳಪ್ಪ? ಚೆನ್ನಾರೆಡ್ಡಿ ಕೇಸ್ ಏನ್ರಿ?
ಸರ್, ಪರಶುರಾಮ್ ಅವರ ಪಿ ಎಸ್ ಐ ಪರಶುರಾಮ್ ಆತ್ಮಹತ್ಯೆ ಸಾವಿನ ಪ್ರಕರಣ ಸಂಬಂಧಪಟ್ಟಾಗೆ,
ಡೆತ್ ನೋಟ್ ಬರ್ದಿದ್ದಾರೆ ಅವರು.
ಆತ್ಮಹತ್ಯೆ ಅಲ್ಲ.
ಆ ಸಾವಿನ ಪ್ರಕರಣ ಸಂಬಂಧಪಟ್ಟಾಗೆ ಅವರು ಈ ಸರ್ಕಾರ ಈ ರೀತಿ ಸರ್, ಈ ಸರ್ಕಾರ
ಪಿ ಎಸ್ ಐ ಏನಾದ್ರು ಡೆತ್ ನೋಟ್ ಬರ್ದಿದ್ದಾರೇನ್ರಿ? ಅಲ್ಲ, ಯಾರು ಸತ್ರು ಸತ್ರು ಅವರು ಡೆತ್ ನೋಟ್ ಬರ್ದಿದ್ದಾರ?
ಸರ್, ಈಗ ಒಂದ್ ಒಂದ್ ಸರ್ ಒಂದ್ ಈಗ ಅವ್ರ ಸರ್ಕಾರ ಈ ಮುನಿರತ್ನ ಪ್ರಕರಣ ನಡೆದುಕೊಂಡ ರೀತಿ ಗಮನಿಸ್ತಿದ್ರೆ ಮತ್ತು ಚೆನ್ನಾರೆಡ್ಡಿ ಪ್ರಕರಣವನ್ನು ಕೂಡ ಗಮನಿಸಿದಾಗ ಸರ್ಕಾರ ಏಕಪಕ್ಷೀಯವಾಗಿ ವರ್ತಿಸ್ತಾ ಇದೆ ಅನ್ನೋದು ಆರೋಪ.
ಈಗ ನೋಡು, ಡೋಂಟ್ ಕಂಪೇರ್ ಮುನಿರತ್ನ ಪ್ರಕರಣ ಚೆನ್ನಾರೆಡ್ಡಿ ಪ್ರಕರಣಕ್ಕೂ ಕಂಪೇರ್ ಮಾಡಬೇಡ. ಕಂಪೇರ್ ಮಾಡೋದಲ್ಲ. ಇದರಲ್ಲಿ ಅವರೇ ಮಾಡಿರ್ತಕ್ಕಂಥ ಆಡಿಯೋ ರೆಕಾರ್ಡಿಂಗ್ ಇದೆ. ಚೆನ್ನಾರೆಡ್ಡಿ ಎಲ್ಲ ಎಲ್ಲರೂ ಮಾತಾಡಿರೋದು ಇದೆಯಾ? ಆ ಚೆನ್ನಾರೆಡ್ಡಿಗೆ ನನ್ ಅವರು ಸತ್ತೋದವನ ಪಿ ಎಸ್ ಐ ಯಾರೋ, ಅವನ ಹೆಸರೇನು?
ಪರಶುರಾಮ್ ಸರ್, ಪರಶುರಾಮ್ ಪರಶುರಾಮ್
ಪರಶುರಾಮ್. ಅವನ ಹೆಂಡತಿ ಹೇಳಿರೋದು ಗೊತ್ತಾಯ್ತಾ?
ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಅಂತ ಕುಟುಂಬ ಆರೋಪ ಮಾಡಿದೆ.
ಪರಶುರಾಮ್ ಹೇಳಿದನ? ಪರಶುರಾಮ್ ಹೇಳಿದನ?
ಅವ್ರ ಕುಟುಂಬ ಆರೋಪ ಮಾಡಿದೆ.
ಪರಶುರಾಮ್ ಹೇಳಿದಾನೇನ್ರಿ?
ಅವ್ರ ಡೆತ್ ಆಗಿದೆ
ನಾನ್ ಲಾಯರು.
ಅವ್ರ ಡೆತ್ ಆಗಿದೆ, ಅವ್ರ ಫ್ಯಾಮಿಲಿ ಆರೋಪ.
ಪರಶುರಾಮ ಹೇಳಿದಾನೇನ್ರಿ? ಎಲ್ಲಾರು ಎಲ್ಲಾರು ಪರಶುರಾಮ ಇವನು ಚೆನ್ನಾರೆಡ್ಡಿ ಮೇಲೆ ಆರೋಪ ಮಾಡಿದಾನ? ಅದರಿಂದ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
Sir, yesterday in the cabinet.
ಮಾಡಿದ್ದಾರೆ ಅಂತ ಆರೋಪ ಸರ್ ಬಿಜೆಪಿ ಅವ್ರು ಹೇಳ್ತಾ ಇರೋದು. F S L F S L report ಕೇಳ್ತಾರೆ, ಇದ್ರಲ್ಲಿ ಯಾಕೆ ಕಾದಿಲ್ಲ ನೀವು ಅಂತ.
ನೋಡಪ್ಪ, ಕೇಳಿಲ್ಲಿ, ಪೊಲೀಸ್ನವರು ಅವರ ವಿವೇಚನೆ ಮೇಲೆ ಮಾಡಿರ್ತಕ್ಕಂಥದ್ದು. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಮ್ಯಾಜಿಸ್ಟ್ರೇಟ್ ಅವ್ರನ್ನ ಹದಿನಾಲ್ಕು ದಿನ ಜುಡಿಷಿಯಲ್ Custody ಕಳಿಸಿದ್ದಾರೆ.
Custody. Judicial custody.
ಅಂದರೆ ನಾನು ಮಾಡಿದ್ದೀನಾ? ನಮ್ಮ ಸರ್ಕಾರ ಮಾಡಿದ್ಯಾ?
ನಮ್ ಗಮನಕ್ಕೆ ಬಂದಿಲ್ಲ ಸರ್ ವಿಷಯ ಅದು.
ಇಲ್ಲ ಇಲ್ಲ, ನಮ್ಮ ಗಮನಕ್ಕೆ ಬಂದಿರೋದು ಬೇರೆ ವಿಚಾರ.
ಪೊಲೀಸ್ ಅಧಿಕಾರಿ ತಮ್ಮ ಗಮನಕ್ಕೆ ತರ್ಲಿಲ್ವಾ?
ಬಟ್ ಕಾ ಪೊಲೀಸ್ನವರಿಗೆ ಕಾನೂನು ರೀತಿಯ ಮಾಡಿ ಅಂತ ಹೇಳಿದ್ದಾರೆ.
Sir, yesterday in the cabinet meeting, you, you, you were discussing about amendment on Vishwavidyalaya Act, sir, where the government will take a decision on appointment of the Vice
University Karnataka
No, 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 no.
ಯಾರು ಮಾತಾಡಿದ್ರು?
Chancellor the two universities.
Who saying all this?
ಏ who who said this?
Sir, yesterday in the cabinet meeting, discussed.
Who said this? Were you in the cabinet? Then who who told you?
In the meeting, sir. In the meeting, sir.
Who told you?
After briefing, sir, in the briefing.
ಯಾರು ಬ್ರೀಫ್ ಮಾಡ್ದದು?
S K Patel meeting.
ಇಲ್ಲ ಇಲ್ಲ, ಅವ್ರನ್ನೇ ಕೇಳಿ ಹಾಗಾದ್ರೆ. You please ask him. ನನಗೆ ಗೊತ್ತು, ನಾನು ಕ್ಯಾಬಿನೆಟ್ ಬ್ರೀಫ್ ಮಾಡಿದದ್ದು, ಪ್ರೆಸ್ನವ್ರನ್ನ ಭೇಟಿ ಮಾಡಿದ್ದು ನಾನು ಹೇಳಿಲ್ಲ, ಆ ಚರ್ಚೆನೂ ಆಗಿಲ್ಲ.
ಸರ್, ಅಜ ಅಜೆಂಡಾ ಇತ್ತು ಸರ್ ಆಕ್ಚುಲಿ.
ಆ ಯಾವುದು?
ನಿನ್ನೆ ಅಜೆಂಡಾ ಇತ್ತಲ್ಲ ಸರ್ ಅದು.
ಯಾವ ಎಜೆಂಡಾ ಇತ್ತು?
ಎಲ್ಲಿದೆ ಅಜೆಂಡಾ?
ಸುಮ್ಮನೆ ನೀವೇ ಎಜೆಂಡಾ ಮಾಡ್ತೀರಾ, ನೀವೇ ಹೇಳ್ತೀರಾ.
ನೀವೇ ಎಲ್ಲ ನೀವೇ ಎಲ್ಲ ಸೃಷ್ಟಿ ಮಾಡಿ ಹೇಳ್ಬಿಡ್ತೀರಲ್ಲ ತೆಗೆ.
ಯಾವ ಎಜೆಂಡಾ ಇಲ್ಲ.
ಅಜೆಂಡಾದಲ್ಲಿ ಏನಯ್ಯ ಇತ್ತು? ಏನಪ್ಪ ಇತ್ತು ನೋಡ ನೀನು. ನನ್ಗೆ I want to know, ನನಗೆ ಗೊತ್ತಿಲ್ಲ.
Sir, Rahul Gandhi issue ಒಂದು ಇಂಗ್ಲೀಷಲ್ಲಿ ಒಂಚೂರು ಸರ್, ಇಂಗ್ಲೀಷಲ್ಲಿ ದಯವಿಟ್ಟು sir, Rahul Gandhi issue ಒಂಚೂರು
No English, only Kannada. This is Karnataka, this is Karnataka.
issue ದೊಡ್ಡದು ಸರ್, Issue ದೊಡ್ಡದು, ಒಂಚೂರು ಇಂಗ್ಲೀಷಲ್ಲಿ.
I hope that you know both Kannada and English. Please translate my Kannada statement into English.
ನಮಗೆ ಹಿಂದಿ ಬೇಡ sir.
Okay.